ಈ ವ್ಯಕ್ತಿ ಬಗ್ಗೆ ಹೇಳೋಕೆ ಏನೂ ಉಳ್ದಿಲ್ಲ. ಈ ವ್ಯಕ್ತಿ ಇದ್ರೂ ನನ್ನ ಪಾಲಿಗೆ ಸತ್ತಂತೆ.
ಅಮ್ಮ, ನಿನಗೆ ಎಲ್ರ ಬಗ್ಗೆನೂ ಹೇಳ್ದೆ ಅಲ್ವಾ? ನನ್ನಪ್ಪನ ಬಗ್ಗೆನೂ ಹೇಳು.
ದೀಪು, ಸುಮ್ಮನೆ ಇರು.
ನಿನಗೆ ಹೇಳ್ತಾ ಇಲ್ವಾ? ಸರಿ ಬಿಡು, ನಾನೇ ಹೇಳ್ತೀನಿ. ಇವರು ನನ್ನಪ್ಪ ನರಸಿಂಹ ಅಂತ. ನನಗೆ ಇವರು ತುಂಬ ಇಷ್ಟ. ಅರೆ ಯಾಕೋ ಗೊತ್ತಿಲ್ಲ, ನಮ್ಮಪ್ಪ ನನ್ನ ಹತ್ರ ಬರೋದೇ ಇಲ್ಲ. ಅದಕ್ಕೆ ನಮ್ಮಮ್ಮನೂ ಅವ್ರ ಹತ್ರ ಹೋಗಲ್ಲ. ಆದರೆ ನಮ್ಮಿಬ್ರಿಗೂ ಒಂದು ನಂಬಿಕೆ, ನಮ್ಮಪ್ಪ ಒಂದಲ್ಲ ಒಂದಿನ ಬಂದೇ ಬರ್ತಾರೆ ಅಂತ. ಅದಕ್ಕೆ ನಮ್ಮಪ್ಪ ಬರಬೇಕು ಅಂತ ಫಿಂಗರ್ ಕ್ರಾಸ್ ಮಾಡ್ಕೊಂಡಿರ್ತೀನಿ.
Sharade Sharade Sharade.